ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಒಂದು ಸ್ಪೆಷಲ್ ಆದಂಥ ಕುಷ್ಕ ರೈಸ್ ಮಾಡಿ ತೋರಿಸ್ತೀನಿ. ಎಲ್ಲರಿಗೂ ಇಷ್ಟವಾದಂಥ ರೈಸ್ ಇದು, ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಒಂದು ಕುಕ್ಕರ್ ಇಡ್ತಾನೆ, ಒಂದೆರಡು ಸ್ಪೂನ್ ಆಯಿಲ್ ಹಾಕೋಣ. ಮೀಡಿಯಮ್ ಉರಿ ಇಟ್ಕೊಂಡು ಕುಕ್ಕರ್ ಇಟ್ಟು ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಒಂದು ಸ್ಪೂನ್ ತುಪ್ಪ ಹಾಕೋಣ. ಬೆಣ್ಣೆ ಅಥವಾ ತುಪ್ಪ ಎರಡರಾಗ ಒಂದು ಯಾವ್ದು ಹಾಕಿದ್ರು ನಡಿತೈತಿ, ಟೇಸ್ಟ್ ಡಬಲ್ ಆಗ್ತತಿ. ಇವಾಗ ನೋಡಿರಿ, ಚಕ್ಕಿ, ಲವಂಗ, ಚಕ್ರ ಮೊಗ್ಗು, ಜೀರಿಗೆ, ಪಲಾವ್ ಎಲೆ, ಈ ಮಸಾಲ ಸ್ವಲ್ಪ ಸ್ವಲ್ಪ ಹಾಕೋಣ ಒಗ್ಗರಣೆ ಒಳಗೆ. ಒಂದು ಐದಾರು ಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿ ಹಾಕಾಕತ್ತಾನೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋರಿ, ಜಾಸ್ತಿ ಕಡಿಮೆ ಮಾಡ್ಕೊರಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ಪೂನು, ಒಳ್ಳೆಯ ಘಮ. ಇದನ್ನು ಮಿಕ್ಸ್ ಮಾಡೋಣ. ಇಲ್ಲಿ ಅಕ್ಕಿ ತೊಳೆದು ನಾನು ಸೋನಾ ಮಸೂರಿ ತೊಗೊಂಡೇನಿ. ಡೈಲಿ ಊಟ ಮಾಡ್ತೀವಲ್ಲ ಅದೇ ಅಕ್ಕಿ ತೊಗೊಂಡೇನಿ. ಸ್ವಚ್ಛಾಗಿ ತೊಳೆದು ಒಂದು ಅರ್ಧ ಗಂಟೆ ನೆನೆ ಇಟ್ಟೇನೆ. ಅಕ್ಕಿನ ನೆನೆ ಇಡಬೇಕು, ಬಿಡಿ ಬಿಡಿಯಾಗಿ ಬೆಂದಿರ್ತೈತಿ, ಬಿಡಿ ಬಿಡಿಯಾಗಿ ಟೇಸ್ಟಿಯಾಗಿ ಬರ್ತೈತಿ. ಇವಾಗ ನೋಡಿರಿ, ಎರಡು ಚಿಕ್ಕ ಟೊಮೆಟೊ ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡೋಣ ಮೀಡಿಯಮ್ ಉರಿ ಇಟ್ಕೊಂಡು. ಒಂದು ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ ಉದ್ದುದ್ದಕ್ಕೆ ತೆಳ್ಳಗೆ ಹೆಚ್ಚಿಟ್ಕೊಂಡೇನಿ. ಈರುಳ್ಳಿ ಜಾಸ್ತಿ ಬೇಕಿದ್ದಕ್ಕೆ. ಆನಂತರ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಇದನ್ನು ಎಣ್ಣೆಯೊಳಗೆ ಎಷ್ಟು ಚಂದ ಫ್ರೈ ಮಾಡ್ಕೊತೀವಿ ಅಷ್ಟು ರುಚಿಯಾಗಿ ರೈಸ್ ಬರ್ತದೆ ನಮ್ಮದು. ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು. ನೋಡಿರಿ, ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ ಹೋಗ್ಬೇಕು. ಒಂದು ಎಂಟತ್ತು ಎಲೆ ಪುದೀನ ಹಾಕಬೇಕು, ಒಂದು ಹಿಡಿ ಕೊತ್ತಂಬರಿ ಹಾಕಬೇಕು. ಪುದೀನ ಸ್ಕಿಪ್ ಮಾಡಬೇಡ್ರಿ, ಕುಷ್ಕ ರೈಸ್ಗೆ ಪುದೀನ ಮೇನ್ ಇಂಪಾರ್ಟೆಂಟ್. ಒಂದು ಎಂಟತ್ತು ಎಲೆ, ಭಾಳ ಬೇಡ, ನಾನು ನಾಲ್ಕು ಜನಕ್ಕಾಗಷ್ಟು ಮಾಡಕತ್ತಾನೆ ಇಲ್ಲಿ. ನೀವು ಪ್ರಮಾಣ ನೋಡ್ಕೊಂಡು ಮಾಡಿರಿ.
ನೋಡಿರಿ, ಮನೆಯೊಳಗೆ ಮಾಡಿದಂಥ ಗರಂ ಮಸಾಲ ಹಾಕೀನಿ. ಅರ್ಧ ಸ್ಪೂನು ಗರಂ ಮಸಾಲ, ಅರ್ಧ ಸ್ಪೂನು ಅರ್ಶಿಣ ಪುಡಿ, ಚಿಕ್ಕ ಸ್ಪೂನು, ದೊಡ್ಡದಲ್ಲ. ಧನಿಯಾ ಪೌಡ್ರು, ಜೀರಾ ಪೌಡ್ರು, ಅಚ್ಚ ಖಾರದ ಪುಡಿ. ಇಲ್ಲಿ ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ಕೊರಿ. ಇದೆಲ್ಲನೂ ಮಿಕ್ಸ್ ಮಾಡೋಣ. ಎರಡು ಬಟ್ಲ ಅಕ್ಕಿನ ತೊಳೆದು ಅರ್ಧ ಗಂಟೆ ನೆನೆ ಇಟ್ಟನಿ. ಎರಡು ಬಟ್ಲಕ್ಕೆ ನಾಲ್ಕು ಬಟ್ಲ ನೀರು ಹಾಕ್ರಿ. ಇವಾಗ ನೆನೆಸಿದಂಥ ಅಕ್ಕಿ ಹಾಕ್ತಾನೆ ನೋಡ್ರಿ. ಆ ನಂತರ ಇದನ್ನ ಚೆಂದ ಮಿಕ್ಸ್ ಮಾಡಬೇಕು. ತಕ್ಷಣ ನೀರು ಹಾಕಬಾರ್ದು, ಒಂದೆರಡು ನಿಮಿಷ ಇದರೊಳಗೆ ಫ್ರೈ ಮಾಡ್ಕೋಬೇಕು. ಅಂದರೆ ಬಿಡಿ ಬಿಡಿಯಾಗಿ ಸೂಪರ್ ಟೇಸ್ಟಿಯಾಗಿ ಅನ್ನ ಚೆನ್ನಾಗಿ ಬರ್ತತಿ. ಈ ಥರ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ. ಭಾಳತ್ತೇನು ಟೈಮ್ ಹಿಡಿಯಂಗಿಲ್ಲ ನೋಡ್ರಿ, ಪಟ್ನ ಮಾಡ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ, ಮಧ್ಯಾಹ್ನ ಊಟಕ್ಕೆ, ಬೆಳಗಿನ ಟಿಫನ್ಗೆ ಯಾವುದಕ್ಕಾರು ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಬಟ್ಲಕ್ಕಿಗೆ ನಾಲ್ಕು ಬಟ್ಲ ನೀರು ಹಾಕ್ತಾನೆ ನೋಡ್ರಿ, ಕರೆಕ್ಟಾಕತಿ. ಇಲ್ಲಿ ಬಾ ಮಸೂರಿ ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡೇನಿ. ಇದ್ರ ಬದಲಿ ಬಾಸುಮತಿ ಅಕ್ಕಿ ಯೂಸ್ ಮಾಡ್ಯಾರ ಎರಡು ಬಟ್ಲಿಗೆ ಮೂರು ಬಟ್ಲ ನೀರು ಹಾಕ್ಬೇಕು. ಒಂದು ಬಟ್ಲ ನೀರು ಕಡಿಮೆ ಹಿಡಿತದದು, ಇದಕ್ಕೆ ಒಂದಕ್ಕೆ ಎರಡರಂತೆ ಹಾಕಬೇಕು. ಇವಾಗ ನೋಡ್ರಿ, ಇದು ಸ್ವಲ್ಪ ಕುದಿ ಹತ್ತತ್ಲೆ ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ಸಿಟಿ ಮಾಡೋಣ. ಎರಡೇ ಸಿಟಿಗೆ ಸೂಪರ್ ಆದಂಥ ಟೇಸ್ಟಿ ಆದಂಥ ಅನ್ನ ರೆಡಿ ಆಗ್ತತಿ ನೋಡ್ರಿ. ಏನು ಚೆಂದ ಕಾಣಿಸ್ತತಿ ನೋಡ್ರಿ, ಒಳ್ಳೆ ಘಮ, ನೋಡೋಕ್ಕೂ ಚಂದೈತಿ, ತಿನ್ನೋಕ್ಕೂ ರುಚಿ ಐತಿ. ನೀವು ಮಾಡ್ಕೊರಿ. ಇದ್ರ ಜೊತೆಗೆ ನಾನು ದಾಲ್ ತಡ್ಕ ಮಾಡೇನಿ, ತೋರಿಸಿಲ್ಲ ಅದನ್ನ, ಇನ್ನೊಂದು ಸಲ ಹಾಕ್ತೀನಿ ನೋಡ್ರಿ. ಅನ್ನ ಏನು ಸೂಪರಾಗಿ ಬಂದೈತೆ ನೋಡ್ರಿ. ಕುಷ್ಕ ರೈಸು ದಾಲ್ ತಡ್ಕ ಮಾಡೇನಿ ಇವತ್ತಿನ ಬೆಳಗಿನ ನಾಷ್ಟ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಬಿಡಿ ಬಿಡಿಯಾಗಿ ಬಂದೈತೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ ಅನ್ನ.
ಇದ್ರ ಜೊತೆಗೆ ಈರುಳ್ಳಿ ಕಡ್ಕೊಂಡು ಅನ್ನ ದಾಲ್ ತಡ್ಕ ಜೊತೆಗೆ ಊಟ ಮಾಡ್ರೆ ಸೂಪರಾದಂಥ ಒಂದು ಊಟ ಅನ್ಬೋದು. ನೋಡಿರಿ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.